ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನಿನ್ನೆ ಪೂರ್ ಪರ್ಫಾರ್ಮೆನ್ಸ್ ಒಂದು 100% ನಮ್ಮ ಕೋಚ್ ಅಂತೂ ಸಿಕ್ಕಾಪಟ್ಟೆ ಸಿಟ್ಟು ಬಂದಿರೋದಂತ ಹೌದು. ಆ ರೀತಿ one of the laziest defence ನಮ್ಮ ಬೆಂಗಳೂರು ಬುಲ್ಸ್ ಆಯ್ತು. ನಮ್ಮ ಬೆಂಗಳೂರು ಕೋಚ್ಗೂ ಕೂಡ ಅಷ್ಟೇ ಬೇಜಾರಾಗಿರೋದು ಅಂತ ಹೌದು. ಫ್ಯಾನ್ಸ್ಗಳಿಗೂ ಕೂಡ. ಅಂದ್ರೆ ಮ್ಯಾಚ್ ನ ಬೆಂಗಳೂರು ಬುಲ್ಸ್ ಸೋತದ್ರು ಕೂಡ ನಮ್ಮ ಬೆಂಗಳೂರು ಅಷ್ಟೊಂದು ಅಜೀಬಾಗಿ ಸೋಲ್ಬಾರ್ದಾಗಿತ್ತು. ಯಾಕಪ್ಪ ಅಂತ ಹೇಳಿದ್ರೆ, ನಿನ್ನೆ ಆಕ್ಚುಲ್ ಹಾಕೊಂಡು ಪಾಯಿಂಟ್ಸ್ ಗಳು ಬಂದಿರೋದೆಲ್ಲ ಹೆಚ್ಚಿನದಾಗಿ ರೈಡಿಂಗ್ ಪಾಯಿಂಟ್ಸ್ ಗಳೇ ಬಿಟ್ರೆ ಡಿಫೆನ್ಸ್ ಇಂದ ಏನು ಕೂಡ ಎಫರ್ಟ್ಸ್ ಗಳನ್ನೇ ಹಾಕ್ತಾ ಇಲ್ವಲ್ಲ. ಆ ರೀತಿ ಡಿಫೆನ್ಸ್ ಇದ್ರು ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಪ್ರತಿಯೊಂದು ಮ್ಯಾಚ್ ಅಲ್ಲೂ ಇಷ್ಟೊಂದು ಪೂರ್ ಪರ್ಫಾರ್ಮೆನ್ಸ್ ಯಾವಾಗೂ ಕೊಡ್ಲಿಲ್ಲಾಗಿತ್ತು. ಅದೇ ನಿನ್ನೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡಕ್ ಬಿಟ್ರು ಅಂತಾನೆ ಹೇಳ್ಬೋದಾಗಿದೆ. ಇದರಿಂದ ಬುಲ್ಸ್ ನ ಕೋಚ್ಗಂತೂ 100% ನಿರಾಸೆ ಹಾಕೊಂಡು ಇವಾಗಂತೂ ಎಷ್ಟು ಬೆಂಡೆತ್ತಾರೆ ಅಂತ ಹೇಳಿದೆ. ಡಿಫೆನ್ಸ್ಗೆ ಎಷ್ಟು ಟ್ರೈನಿಂಗ್ ಕೊಟ್ಟರು ಸಾಕಲ್ಲ. ನನ್ನ ಪ್ರಕಾರ 4ಕ್ಕೆ 4 ವಿನ್ ಆದ್ರು ಅಂತ ಹುಮ್ಮಸ್ ಬಂತು ಏನು ಅಂತ ಇಲ್ಲ. ಒಟ್ನಲ್ಲಿ ಡಿಫೆನ್ಸ್ ಅಂತೂ ಸಿಕ್ಕಾಪಟ್ಟೆ ಲೇಸಿನೆಸ್ ಆಗಿರೋದಂತೂ ಹೌದು. ಇದರಿಂದ ಬುಲ್ಸ್ ಕೋಚ್ಗಂತೂ ತಲೆ ಮೇಲೆ ಅಂತೂ ಸಿಕ್ಕಾಪಟ್ಟೆ ತಲೆನೋವು ಇರ್ಬೋದು. ಯಾಕಪ್ಪ ಅಂತ ನೆಕ್ಸ್ಟ್ ಮ್ಯಾಚ್ ಇರೋದು ದಬಂಗ್ ಜೊತೆ, ನಾವಿನ್ನು ಕ್ವಾಲಿಫೈನೂ ಆಗ್ಲಿಲ್ಲ. ಕ್ವಾಲಿಫೈ ಆಗೋದಾದ್ರೆ ಏನೇ ಮಾಡ್ಕೊಂಡು ಸಾಯ್ಲಿ ಅಂತಾರು ಹೇಳಕ್ಕಾಗಿತ್ತು. ಒಂದು ಮ್ಯಾಚ್ ವಿನ್ ಆದ್ರೆ ಸಾಕಾಗುತ್ತೆ. ಒಂದು ಮ್ಯಾಚ್ ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಅಂತ ಬಂದು ಹೋಗುತ್ತೆ. ಆಮೇಲೆ ಯಾವ್ದೇ ರೀತಿ ಆಟ ಆಡೋದು ತೊಂದರೆ ಇರಲ್ಲ. ಆಮೇಲೆ ಕ್ವಾಲಿಫೈ ಅಲ್ಲಿ ಮೇನ್ ಹಾಕೊಂಡು ಆಟ ಆಡ್ಬೇಕಾಗತ್ತೆ ಅಷ್ಟೇ ಬಿಟ್ರೆ ಟಾಪ್ 3 ಅಂಡ್ 4th slot ನಮ್ಮ ಬೆಂಗಳೂರು ಬುಲ್ಸ್ ಆಕ್ಚುಲ್ ಹಾಕೊಂಡು ಕ್ವಾಲಿಫೈ ಆಗೋದನ್ನು ನೋಡ್ಬೇಕಾಗತ್ತೆ. ಕ್ವಾಲಿಫೈ ಆಗೋದಾದ್ರೆ ಇವ್ರು ಯಾವ್ದೇ ರೀತಿ ಆಟ ಆಡೋದು ನಮ್ಗೆ ಟೆನ್ಷನ್ ಆಗಲ್ಲ. ಇಲ್ಲಿ ಕೋಚ್ ಅವ್ರಿಗೂ ಕೂಡ ಅದೇ ಅನ್ಸಿರತ್ತೆ, ನಾವು ಈ ರೀತಿ ಎಫರ್ಟ್ಸ್ ಗಳನ್ನ ಇಷ್ಟು ಮ್ಯಾಚ್ ನ ಹಾಕ್ರು ಕೂಡ ಈ ಒಂದು ಮ್ಯಾಚ್ ನಿನ್ನೆ ಪಟ್ನಾ ಜೊತೆ ಈಸಿಯಾಗಿ ವಿನ್ ಆಗ್ಬೋದಾಗಿತ್ತು. ಪಟ್ನಾ ಈ ಸೀಸನ್ ಅಲ್ಲಿ one of the worstest team ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಪುವರ್ ಪರ್ಫಾರ್ಮೆನ್ಸ್, ಡಿಫೆನ್ಸ್ ಏನೂ ಇಲ್ಲ, ರೈಡಿಂಗ್ ಅಲ್ಲಿ ಒಂದೇ ಬಿಟ್ಟ ಡಿಫೆನ್ಸ್ ಏನೂ ಇರ್ಲಿಲ್ಲ ಆಗಿತ್ತು. ನಿನ್ನೆ ಡಿಫೆನ್ಸ್ ಕೂಡ ಒಂದ್ ಕಡೆ ಸ್ಟ್ರಾಂಗ್ ಹಾಕೊಂಡ್ ಬಂದಿದ್ದು ಪಟ್ನಾದವರು. ರೈಡಿಂಗ್ ಅಂತೂ ಹೇಳೋದೇ ಇಲ್ಲ, ಅವ್ರದ್ದಂತೂ ಎಲ್ಲ ರೈಡರ್ಸ್ಗಳು ನಿನ್ನೆ ಕ್ಲಿಕ್ ಆಗಿರೋದು. ಆ ರೀತಿ ನಮ್ಮ ಡಿಫೆನ್ಸ್ ಇದ್ದದ್ದು, ಡಿಫೆನ್ಸ್ ಆ ರೀತಿ ಇರ್ಲಿಕ್ಕಾಗಿ ಅವ್ರದ್ದೆಲ್ಲ ರೈಡರ್ಸ್ಗಳು ಕ್ಲಿಕ್ ಆಗಿರೋದು. ಅದನ್ನಂತೂ ಕೊನೆಯಲ್ಲಂತೂ ಅಂಪೈರ್ಸ್ಗಳು ಮೋಸ ಮಾಡಿದ್ರಂತಾನು ಕೂಡ ಅನ್ಸತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ರಿಜ್ ಅವರು ಕೊನೆಯಲ್ಲಿ ಅಂಕಿತ್ ಜಲ್ಗನ್ ಅವ್ರನ್ನ ಅವರು ಗೀಟ್ ಟಚ್ ಮಾಡಿದ್ರು. ಅಷ್ಟರಲ್ಲಿ ಅಂಪೈರ್ಸ್ಗಳು ಸೀಟಿನ ಅಂದ್ರೆ ವಿಸಿಲ್ ನ ಹೊಡ್ಕೊಂಡು ಅವ್ರನ್ನ ಈ ಕಡೆ ತೆಗೆದುಕೊಂಡು ಬಂದು ಮತ್ತೆ ಅವಕಾಶ ಕೊಟ್ಟರು ಕೂಡ ಗೋಲ್ಡನ್ ರೈಡ್ ಹೋಗ್ತಿತ್ತು ಅಷ್ಟೇ ಬಿಟ್ಟರೆ ನಮ್ಮ ಬೆಂಗಳೂರು ಬುಲ್ಸ್ ಏನ್ ವಿನ್ ಆಗ್ತಿರ್ಲಾಗಿತ್ತು. ಒಟ್ಟು ನಮ್ಮ ಬೆಂಗಳೂರು ಬುಲ್ಸ್ಗೆ ನಿನ್ನೆ ಏನು ಕೂಡ ನಸೀಬ್ ಇರ್ಲಿಲ್ಲ ಆಗಿತ್ತು ಅಷ್ಟೇ ಬಿಟ್ರೆ ಮತ್ತೆ ಏನು ಹೇಳಲಿಕ್ಕೆ ಆಗಲ್ಲ. ಅದೇ ನಸೀಬ್ಗಿಂತ ಹೆಚ್ಚಿನಾಗಿ ಡಿಫೆನ್ಸ್ ಪರ್ಫಾರ್ಮೆನ್ಸ್ ಮಾಡೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ತಿತ್ತು ಗೈಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ defence one of the worst defence ಆಗಿದೆ ಅಂತ ಹೌದು. ನಿನ್ನೆ ಮ್ಯಾಚ್ ನ ನೋಡ್ತಾ ಇರೋ ಮಟ್ಟಿಗೆ ನನ್ನ ಪ್ರಕಾರ ವರ್ಸ್ಟ್ ಡಿಫೆನ್ಸ್ ಆಗ್ಲಿಕ್ಕೆ ಮೇಜರ್ ಆಫ್ the contribution ಅಲ್ಲಿ ದೀಪಕ್ ಅವರಿಂದ ಏನು ಕೂಡ ಕಾಂಟ್ರಿಬ್ಯೂಷನ್ ಬರ್ಲಿಲ್ಲ, ಯೋಗೀಶ್ ಅವರಿಂದ ಇಲ್ಲ, ಸತ್ಯಪ್ಪ ಅವರಿಂದ ಇಲ್ಲ, ಸಂಜಯ್ ಅವರಿಂದ ಇಲ್ಲ. ಈ 4 ಜನ ದೈತ್ಯ ಡಿಫೆಂಡರ್ಸ್ ಗಳು. ಎಸ್, ನಿನ್ನೆ ಮ್ಯಾಚ್ ನ ನೋಡಿದ್ರೆ ಒಂದು ಟ್ಯಾಕಲ್ ಪಾಯಿಂಟ್ ನೆಟ್ಟಿಗೆ ಮಾಡ್ಕೊಳ್ಳಿಲ್ಲ ಇವರು. ಒಂದೇನೋ ಸಂಜಯ್ ಅವರೊಂದು ಮಾಡಿರೋದಷ್ಟೇ ಬಿಟ್ರೆ ದೀಪಕ್ ಅವರು ಎಫರ್ಟ್ಸ್ ಹಾಕ್ರು ಕೂಡ ನಿನ್ನೆಯ ಏನು ಟೈ ಬ್ರೇಕರ್ ಅಲ್ಲಿ ಅದು ಕೂಡ ಸಕ್ಸಸ್ ಆಗ್ಲಿಲ್ಲ. ಅಂದ್ರೆ ಸಪೋರ್ಟ್ ಬರ್ಲಿಲ್ಲ, ಸಕ್ಸಸ್ ಆಗ್ಲಿಲ್ಲ ಅಷ್ಟೇ ಬಿಟ್ರೆ ನಮ್ಮ ಬೆಂಗಳೂರು ಬುಲ್ಸ್ ನಂತೂ ವರ್ಸ್ಟ್ ಟೆಸ್ಟ್ ಆಯ್ತು. ಮತ್ತೆ ಅಲ್ರೀಸ್ ಅವ್ರು ಒಬ್ರೇ ರೈಡಿಂಗ್ ಹೋಗ್ಬೇಕಾಯ್ತು, ಸಪೋರ್ಟ್ ಯಾರು ಬರ್ತಾನೆ ಇಲ್ಲ. ಇವ್ರು ಅಲ್ರೀಸ್ ಅವರೇ ಎಷ್ಟೊಂದು ಪಾಯಿಂಟ್ ನಿನ್ನೆ ಮತ್ತೆ ಸೂಪರ್ 10 ಮಾಡಿದ್ರು ಕೂಡ ಬುಲ್ಸ್ ವಿನ್ ಆಗ್ಲಿಲ್ಲ ಅಲ್ಲ.
ಮೇಜರ್ ಹಾಕೊಂಡು ಬುಲ್ಸ್ ವಿನ್ ಆದ್ರೆ ಇವ್ರು 100% ಸೂಪರ್ 10 ಇರತ್ತೆ, ಅದಕ್ಕಾಗಿ ಸಕ್ಸಸ್ಫುಲ್ ಹಾಕ ಬುಲ್ಸ್ ವಿನ್ ಆಗ್ತಿತ್ತು. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ ಇವ್ರು ಸೂಪರ್ 10 ಆದ್ರೂ ಕೂಡ ಬ್ರೇಕ್ ಡೌನ್ ಆಗಿರೋದಂತ ಹೌದು, ಇವ್ರಿಗೆ ಸಿಕ್ಕಾಪಟ್ಟೆ ಹಾರ್ಟ್ ಬ್ರೇಕ್ ಆಗಿರೋದಂತ ಹೌದು. ಅಲ್ಟ್ರಿಸ್ ಅವರೊಬ್ಬರೇ ಪರ್ಫಾರ್ಮೆನ್ಸ್ ಮಾಡಬೇಕು, ಯಾರು ಕೂಡ ಸಪೋರ್ಟು ಕೊಡ್ತಾ ಇಲ್ಲ. ಇದನ್ನ ಬುಲ್ಸ್ ನ ಕೋಚ್ ಎಷ್ಟು ತಲೆಗೆ ಹತ್ತಿರ್ಬೇಕು ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಈ ರೀತಿ ಟೀಮ್ ಇಟ್ಕೊಂಡು ಈ ರೀತಿ ಬೆಸ್ಟ್ ಪ್ಲೇಯರ್ಸ್ ಗಳು ಇಟ್ಕೊಂಡು ದೀಪಕ್ ಅವ್ರಿಗೆ ಹೊಗಳೋದು ಹೆಚ್ಚಾಗೋಯ್ತು, ಅಥವಾ ದೀಪಕ್ ಅವರ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ, ದೀಪಕ್ ಅವರು ಅದು ಪರ್ಫಾರ್ಮೆನ್ಸ್ ಮಾಡ್ತಾರೆ, ಇವ್ರು ಯಾರು ಮಾಡ್ತಾ ಇದ್ರು. ದೀಪಕ್ ಅಂಡ್ ಅಲ್ಟ್ರಿಸ್ ಅವರು ಇವರಿಬ್ರು ಡಿಫೆನ್ಸ್ ಅಲ್ಲಿ ಒಬ್ಬ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ಬುಲ್ಸ್ಗೆ ಏನು ಕೂಡ ತೊಂದರೆ ಆಗ್ತಾ ಇರ್ಲಿಲ್ಲ. ದೀಪಕ್ ಅವರು ನಿನ್ನೆ ಕೈ ಕೊಟ್ಬಿಟ್ರು. ಯೋಗೀಶ್ ಅವರು ಬಿಡಿ, ಒಂದು ಮ್ಯಾಚ್ ಆಟ ಆಡಿದ್ರು, ಒಂದ್ 4 ಮ್ಯಾಚ್ ಆಟ ಆಡಲ್ಲ, ಆ ರೀತಿ ಹಾಕೊಂಡಿರೋದು. ಸಂಜಯ್ ಅವರು ಒಳ್ಳೇದಾಗ ಆಟ ಆಡಿ, ಸಂಜಯ್ ಅವರು ನಿನ್ನೆ ಆಡ್ಲಿಲ್ಲ. ಸತ್ಯಪ್ಪ ಅವರು ಸಪೋರ್ಟರು ಕೊಡ್ತಿದ್ರು, ಸಪೋರ್ಟು ಬರ್ಲಿಕ್ಕೆ ಹೋಗ್ಲಿಲ್ಲ. ಅದಕ್ಕೆ ನಮ್ಮ ಬೆಂಗಳೂರು ಸಿಕ್ಕಾಪಟ್ಟೆ ಲತ್ತೆ ಹೊಡಿತಾ ನಿನ್ನೆ ಮ್ಯಾಚ್. ಪಟ್ನಾ ಜೊತೆ ನಾವು ಸೋತೋದ್ವಲ್ಲ, ಅದರಲ್ಲೂ ಟೈ ಬ್ರೇಕರ್ ಅಲ್ಲಾದ್ರೂ ಅವ್ರದ್ದು ಏನೂ ಇಲ್ಲ. ನಮ್ಮ ಬೆಂಗಳೂರು ಬುಲ್ಸ್ನಷ್ಟು ಅವ್ರದ್ದು ಏನು ಕೂಡ ಇಲ್ಲ. ಡಿಫೆನ್ಸ್ ಹೌದು, ರೈಡಿಂಗ್ ಹೌದು. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ ಅವರು ಮಾಡಿರುವಂತ ಪರ್ಫಾರ್ಮೆನ್ಸ್ ನೋಡಿದ್ರೆ ಬೆಂಗಳೂರು ಬುಲ್ಸ್ ನ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಆ ರೀತಿ one of the extraordinary performance ನಿನ್ನೆ ಅವ್ರು ಕೊಟ್ಟದ್ದಂತಾನೆ ಹೇಳ್ಬೋದಾಗಿದೆ. ಒಟ್ಟ ನಮ್ಮ ಬೆಂಗಳೂರು ಬುಲ್ಸ್ಗಂತೂ ಒಂಚೂರು ಕೂಡ ಚಾನ್ಸಸ್ ಇಲ್ಲ ಇತ್ತು. ನಮ್ಮ ಬೆಂಗಳೂರು ಬುಲ್ಸ್ ಲತ್ತೆ ಹೊಡೀತಷ್ಟೇ ಬಿಟ್ರೆ ಏನ್ ಮಾಡ್ಲಿಕ್ಕೂ ಬರಲ್ಲ. ಬುಲ್ಸ್ ಕೋಚ್ ಇದೆ, ಎಲ್ಲವನ್ನ ಗಮನ ಮಾಡ್ಕೊಂಡು ನೆಕ್ಸ್ಟ್ ಮ್ಯಾಚ್ ಅಲ್ಲಿ 100% ಇವ್ರಿಗೆ ಪ್ರೀ ಪ್ಲಾನ್ ಮಾಡ್ಕೊಡ್ತಾರೆ. ಸ್ಟ್ರಾಟಜೀಸ್ ನ ಕರೆಕ್ಟ್ ಆಗಿ ಮಾಡ್ಲೇಬೇಕು. ಸ್ಟ್ರಾಟಜೀಸ್ ಇಲ್ಲದೆ ದಬಂಗ್ ದಿಲ್ಲಿ ಜೊತೆ ಹೋದ್ರೆ ದಬಂಗ್ ದಿಲ್ಲಿ ಜೊತೆ ನಮ್ ಮುಗ್ಗರ್ಸೋದು ಅಂತ ಹೋದ್ರೆ, ಯಾಕಪ್ಪ ಒಂದ್ ಮ್ಯಾಚ್ ನ ವಿನ್ ಅದೇ ಕ್ವಾಲಿಫೈ ಆಗ್ತೇವೆ, ಇಲ್ದಿದ್ರೆ ಏನು ಹಾಕೊಂಡು ಹೋಗ್ಲಿ ಅಂತ. ಈಗ ದಬಂಗ್ ದಿಲ್ಲಿ ಯಾವ ರೀತಿ ಕ್ವಾಲಿಫೈ ಆಗಿದೆ ಅದ್ರ ನಂತರ ಅವ್ರು ಎಷ್ಟು ಸೋತ್ರು ಅವ್ರಿಗೇನ್ ಟೆನ್ಷನ್ ಆಗಲ್ಲ. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಮ್ಯಾಚ್ ನಾವು ವಿನ್ ಆದ್ರೆ ಕೆಳಗಿರೋ ಬಾಟಮ್ ಅಲ್ಲಿ ಇರುವಂತ ಟೀಮ್ಸ್ ಗಳೆಲ್ಲ ವಿನ್ ಆಗ್ತಿರೋದು, ಮೇಲ್ಗಡೆ ಇರುವಂತ ಎಲ್ಲ ಟೀಮ್ಸ್ ಗಳು ಸೋಲ್ತಾನೆ ಇರೋದು. ಎಸ್ಪೆಷಲಿ ತೆಲುಗು ಹೌದು, ಅದೇ ರೀತಿ ಬುಲ್ಸು ಕೂಡ ಮ್ಯಾಚ್ ನ ಸೋತಿರೋದು, ತೆಲುಗು ಅಂತೂ 2ಕ್ಕೆ 2 ಸೋತಿರೋದು ರೋನಲ್ಲಿ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ದಬಂಗ್ ಜೊತೆ ವಿನ್ ಆಗ್ಲೇಬೇಕು. ಸ್ಟ್ರಾಟಜೀಸ್ ನ ಕರೆಕ್ಟ್ ಆಗಿ ಅವ್ರ ಮೇಲೆ ಯೂಟಿಲೈಸ್ ಮಾಡ್ಲೇಬೇಕು ನಮ್ಮ ಬೆಂಗಳೂರು ಬುಲ್ಸ್ ಅಂತ ಹೇಳ್ಬೋದಾಗಿದೆ. ನೋಡಿ ಯಾವ ರೀತಿ ಯೂಟಿಲೈಸ್ ಮಾಡ್ತಾರೆ. ಒಟ್ನಲ್ಲಿ ಬುಲ್ಸ್ ಕೋಚ್ ಅಂತೂ ಸಿಕ್ಕಾಪಟ್ಟೆ ಪ್ರೀ ಪ್ಲಾನ್ ಮಾಡ್ಕೊಂಡು ಸ್ಟ್ರಾಟಜೀಸ್ ನ ಕರೆಕ್ಟ್ ಆಗಿ ವರ್ಕ್ ನ ಮಾಡೇ ಮಾಡ್ತಾರೆ, ಅವ್ರನ್ನ ಯಾವ ರೀತಿ ಟ್ಯಾಕಲ್ ಮಾಡ್ಬೇಕು ಅನ್ನೋದನ್ನ ನೋಡು. ಇದಿಷ್ಟು ನಮ್ಮ ಬೆಂಗಳೂರು ನ ಕೋಚ್ ಸಿಕ್ಕಾಪಟ್ಟೆ ತಲೆ ಬಿಸಿ ಹಾಕೊಂಡು ನಿನ್ನೆ ಅಂಪೈರ್ಸ್ ನ ಮೋಸನ ಅಲ್ವಾ ಅಂತಾನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದ್ ನನ್ನ ಪ್ರಕಾರ ಆಸ್ ಯೂಸ್ವಲ್ ಮೋಸನೇ ಆಗತ್ತೆ, ಅದು ಆ ರೀತಿ ಮಾಡುವಾಗಿಲ್ಲ. ಅಂಪೈರ್ಸ್ ಗಳು ಪಡ್ಕನೆ ಅವ್ರು ಮಾಡ್ಬೇಕಾಯ್ತು. ಆದ್ರೆ ಆ ಟೈಮಲ್ಲಿ ಕ್ವಿಕ್ ಟೈಮಲ್ಲಿ ಮಾಡ್ಲಿಕ್ಕೂ ಆಗಲ್ಲ. ಅಷ್ಟು ಸೆಕೆಂಡ್ ಅಲ್ಲಿ ಅಲ್ತಿಸ್ ಅವರು ಕೂಡ ಈ ಕಡೆ ಬಂದ್ಬಿಟ್ರು. ಏನ್ ಮಾಡ್ಲಿಕ್ಕೆ ಬರಲ್ಲ, ನಸೀಬಿಲ್ಲ ಆಗಿತ್ತು ಅಷ್ಟೇ ಬಿಟ್ರೆ. ಇದಿಷ್ಟು ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟ್ರಾಟಜೀಸ್ ಯಾವ ರೀತಿ ನಾಳೆ ಪ್ರೀ ಪ್ಲಾನ್ ಮಾಡ್ಬೇಕು ಮತ್ತೆ ಯಾರ ಮೇಲೆ ಹೆಚ್ಚಿನ ಡಿಪೆಂಡ್ ಹಾಕೊಂಡಿದೆ ಅಂತ. ಸೊ ನಿಮ್ಗೆ ವಿಡಿಯೋ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋ.